Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶನಿವಾರ ಬಂದು ನಮಗೆ ಷಷ್ಠಿ ಬಂದಿದೆ. ಶನಿವಾರದ ದಿನ ಷಷ್ಠಿ ಬಂದಾಗ ನೀವು ತಪ್ಪದೆ ದಾಸವಾಳದ ಗಿಡದ ಹತ್ತಿರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ತೀವಿ, ಕಾರ್ತಿಕೇಯ ಸ್ವಾಮಿ ಅಂತ ಹೇಳ್ತೀವಿ. ಆ ತಂದೆ ಅನುಗ್ರಹವನ್ನು ತೋರಿಸ್ತಾರೆ. ತುಂಬ ಶಕ್ತಿಶಾಲಿಯಾಗಿರುತ್ತೆ. ಅದು ಶನಿವಾರದ ದಿನ ನಾವು ಶನಿದೇವರಿಗೆ ಕೂಡ ಪೂಜೆ ಮಾಡುವಂಥದ್ದು ಹಾಗೂ ವೆಂಕಟೇಶ್ವರ ಸ್ವಾಮಿಯನ್ನು ಆರಾಧನೆ ಮಾಡುವಂಥ, ನಮ್ಮ ಸಾಲಗಳನ್ನು ತೀರಿಸಿಕೊಳ್ಳೋದಕ್ಕೆ, ನಾವು ಸಾಲಗಳಿಂದ ಮುಕ್ತಿ ಹೊಂದೋದಕ್ಕೆ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಯಾಕಂದರೆ ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಾವು ಈ ದೈವಿಕವಾದ ಗಿಡವನ್ನು ಪೂಜೆ ಮಾಡ್ತೀವಿ. ತುಂಬ ಜನಕ್ಕೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ದಾಸವಾಳದ ಗಿಡದ ಪರಿಹಾರಗಳನ್ನು ಮಾಡಿಕೊಂಡು ತುಂಬ ಯಶಸ್ಸನ್ನು ಗಳಿಸಿದ್ದಾರೆ. ಅದು ಕೂಡ ನಾವು ಫಾಲೋ ಮಾಡಿದ್ರೆ ನಮ್ಮ ಮನೆಯಲ್ಲಿರುವ ಎಲ್ಲ ಸಮಸ್ಯೆಗಳು ಕೂಡ ತುಂಬ ದೂರನೇ ಹೋಗ್ಬಿಡುತ್ತೆ. ಯಾಕಂದರೆ ಅಷ್ಟು ಶಕ್ತಿಶಾಲಿಯಾದಂಥ ದಾಸವಾಳದ ಗಿಡದಲ್ಲಿ ಲಕ್ಷ್ಮೀದೇವಿ ಹಾಗೂ ಭೂದೇವಿ ವಾಸವಿರುವಂಥದ್ದು. ಇದನ್ನು ಯಾರ ಮನೆ ಹತ್ರ ನೆಟ್ಟಿರ್ತಾರೆ ನೋಡಿ, ಅವ್ರ ಮನೆಯಲ್ಲಿ ದೇವತೆಗಳು ವಾಸ ಮಾಡ್ತಾ ಇರ್ತಾರೆ ಅನ್ನುವ ಬಹಳ ದೊಡ್ಡ ನಂಬಿಕೆ. ಆ ಮನೆಯ ಹತ್ರ ಯಾವುದೇ ಒಂದು ಕೆಟ್ಟ ಶಕ್ತಿಗಳಾಗಿರಬಹುದು, ದುಷ್ಟಶಕ್ತಿಗಳ ಪ್ರಭಾವ ನಡೆಯೋದಿಲ್ಲ. ಕಷ್ಟ ಏನೇ ಬಂದರೂ ಕೂಡ ಅದನ್ನು ನಾವು ಮೆಟ್ಟಿ ಮುಂದೆ ಹೋಗೋದಕ್ಕೆ ನಮಗೆ ಈ ರೀತಿಯ ಗಿಡಗಳು ಕೂಡ ಸಹಾಯ ಮಾಡುತ್ತೆ. ತುಂಬ ಜನರ ಮನೆಯ ಹತ್ತಿರ ದಾಸವಾಳದ ಗಿಡವನ್ನು ನೆಟ್ಟಿರ್ತಾರೆ. ನಿಮ್ಮ ಮನೆಯ ಹತ್ರನೇ ಇದ್ದರೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಗಿಡ ಎಲ್ಲಿರುತ್ತೋ ಅದನ್ನು ನೋಡಿ ನೀವು ಆ ಜಾಗಕ್ಕೆ ಹೋಗಿ ಇದೊಂದು ಮಾತನ್ನು ಹೇಳಿಬಿಟ್ಟು ಬಂದರೆ ಸಾಕು. ಯಾಕಂದರೆ ಷಷ್ಠಿ ಅಂದರೆ ಕಾರ್ತಿಕೇಯ ಸ್ವಾಮಿಯನ್ನು ಪೂಜಿಸುವಂಥದ್ದು. ಕಾರ್ತಿಕೇಯ ಸ್ವಾಮಿಯ ಒಂದು ವಿಶೇಷವಾದ ದಿನಗಳಲ್ಲಿ ಯಾರು ತುಂಬ ಜನಕ್ಕೆ ಕಾಯಿಲೆಗಳಿರುತ್ತೆ, ಅಂದರೆ ಮೆಡಿಕಲ್ ಇಶ್ಯೂಸ್ ಇರುತ್ತೆ ಅಂತಹವರು ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಅವ್ರಿಗೆ ಈ ಹಾಸ್ಪಿಟ್ಲಲ್ಲೆಲ್ಲ ಸಿಕ್ಕಾಪಟ್ಟೆ ಖರ್ಚಾಗ್ಬಿಟ್ಟಿರುತ್ತೆ, ತೋರಿಸಿರ್ತಾರೆ, ಸಮಸ್ಯೆಗಳು ಜಾಸ್ತಿ ಇರುತ್ತೆ. ನಮಗೆ ಹಾಸ್ಪಿಟ್ಲಲ್ಲೂ ಸರಿಯಾಗಿ ಮೇಲಾಗಲಿಲ್ಲ, ಅಥವಾ ಚರ್ಮದ ಕಾಯಿಲೆ, ಈ ಸ್ಕಿನ್ ಡಿಸೀಸ್ ಅಂತ ಏನು ಹೇಳ್ತೀವಿ, ಹಾಗೂ ಮಕ್ಕಳಾಗದೇ ಇರುವಂಥವ್ರಿಗೆ, ಮದುವೆ ವಿಳಂಬ ಆಗ್ತಾಯಿದೆ ಅಂತ ಹೇಳುವಂಥವ್ರಿಗೆ ಕಾರ್ತಿಕೇಯ ಸ್ವಾಮಿಯನ್ನು ಆರಾಧನೆ ಮಾಡೋದ್ರಿಂದ, ಆ ತಂದೆಯ ನಾಮಗಳನ್ನು ಹೇಳ್ಕೊಳ್ಳೋದ್ರಿಂದ ಹಾಗೂ ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಅದ್ಭುತಗಳೇ ಸೃಷ್ಟಿಯಾಗ್ಬಿಡುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ಶನಿವಾರ ಬಂದಿರೋದ್ರಿಂದ ಶನಿವಾರದ ದಿನ ನಾವು ಸಾಲಗಳನ್ನು ಈ ಒದ್ದಾಡ್ತಾ ಇರ್ತೀವಲ್ವ ಸಾಲ ಮಾಡಿಕೊಂಡು, ಅದರಿಂದ ಮುಕ್ತಿ ಸಿಗೋದಕ್ಕೆ ನಮಗೆ ನಾಲ್ಕಾರು ಕಾಸು ನಾವು ಎತ್ತಿಟ್ಕೊಳ್ಬೇಕು, ಕೂಡಿಡಬೇಕು, ನಮ್ಮ ಮಕ್ಕಳಿಗಾಗಿ ನಾವು ಏನಾದರೂ ಮಾಡಬೇಕು ಅಂತ ಆಸೆ ಇರುತ್ತಲ್ವ, ಅಂತಹವರು ತಪ್ಪದೆ ಶನಿವಾರದ ದಿನಗಳಲ್ಲಿ ಮನೆಯನ್ನು ಶುಚಿ ಮಾಡಿದ್ದೇ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ. ಯಾವಾಗಲೂ ಅಷ್ಟೇ ಶನಿವಾರದ ದಿನಗಳಲ್ಲಿ ಯಾರು ಈ ಪರಿಹಾರವನ್ನು ತುಂಬ ಸರಳ ವಿಧಾನದಲ್ಲೇ ನೋಡಿ, ಒಂದು ಲೋಟದಲ್ಲಿ ಶುದ್ಧವಾದ ನೀರನ್ನು ತಗೊಂಡ್ರೆ ಒಂದು ಅರ್ಧ ಸ್ಪೂನ್ ನಾವು ಅರಿಶಿಣವನ್ನು ಹಾಕಿದ್ರೆ ಸಾಕು. ಈ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿಬಿಟ್ಟಿದ್ದ ಅದಾದ ಮೇಲೆ ನಾವು ಮನೆಯನ್ನು ಒರೆಸ್ಕೊಂಡ್ರೂ ಆಯಿತು, ಇಲ್ಲಾಂದರೆ ಮನೆಯನ್ನು ಒರೆಸ್ಬಿಟ್ಟು ಪ್ರೋಕ್ಷಣೆ ಮಾಡಿದ್ರೂ ಆಯಿತು. ತುಂಬ ಚೆನ್ನಾಗಿರುತ್ತೆ. ನೆಗೆಟಿವಿಟಿ ಅಂದರೆ ನಾವು ಯಾವಾಗಲೂ ಕಷ್ಟಗಳನ್ನು ನೆನೆಸ್ಕೊಂಡು ಕೂತ್ಕೊಂಡು ಅಳ್ತಾ ಇರ್ತೀವಿ ಅಥವಾ ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ನಮ್ಮ ಮನೆಗೆ ಯಾರಾದರೂ ಬಂದಾಗಲೂ ಕೂಡ ನಾವು ಅದ್ರ ಬಗ್ಗೆನೇ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಯಾರಾದರೂ ಬರ್ತಾರೆ ನೋಡಿ, ಅವರು ಕೂಡ ನಮ್ಮ ಬಗ್ಗೆ ಹೊಟ್ಟೆ ಕಿಚ್ಚು ಪಟ್ಕೊಂಡು ಈ ಥರ ಹಿತಶತ್ರುಗಳು ಅಂತ ಇರ್ತಾರೆ. ಅವ್ರ ಬಗ್ಗೆ ನಮಗೆ ಗೊತ್ತೇ ಆಗೋದಿಲ್ಲ, ಯಾಕಂದರೆ ತುಂಬ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ನಾಲಿಗೆ ತುದಿಯಲ್ಲಿ ಬೆಲ್ಲವನ್ನು ಇಟ್ಕೊಂಡು ಮಾತಾಡ್ತಾ ಇರ್ತಾರೆ ಅಂತ ಹೇಳ್ತೀರಿ ನೋಡಿ, ಆ ಥರ. ಬೇಕಾದರೆ ಶತ್ರುಗಳನ್ನು ನಂಬಿಡಬಹುದು, ಆದರೆ ಹಿತಶತ್ರುಗಳನ್ನು ನಂಬೋದಕ್ಕೆ ತುಂಬ ಕಷ್ಟ. ಅಂಥವರು ಬಂದಾಗ ನಮ್ಮ ಮನೆಯಲ್ಲಿ ಏನಾದರೂ ಈ ಥರ ತುಂಬ ಚೆನ್ನಾಗಾಗಿದ್ದಾರೆ ಹಾಗೆ ಏನಾದರೂ ಮಾತಾಡಿಕೊಂಡು ಹೋದರೂ ಕೂಡ ಆ ಸಮಸ್ಯೆಗಳು ಅನ್ನೋದು ನಮಗೆ ಹಾಗೆ ಉಳಿದು ಬಿಡುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ನೀವು ನೋಡಬಹುದು. ನಾವು ಅದಕ್ಕೋಸ್ಕರನೇ ಈ ರೀತಿ ಒಂದೊಂದು ದಿನ ಅನ್ನೋದು ಒಂದು ವಿಶೇಷತೆಯನ್ನು ತಂದುಕೊಡುತ್ತೆ. ಈ ಪರಿಹಾರವನ್ನು ಸಣ್ಣದಾಗೆ ನಾವು ಮಾಡಿಕೊಂಡ್ರೆ ದೊಡ್ಡ ಪರಿವರ್ತನೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ ಬೆಲ್ಲದ ಪರಿಹಾರ ಅನ್ನೋದು ಡೈರೆಕ್ಟಾಗಿ ದೇವರ ಪಾದದ ಹತ್ತಿರ ಹೋಗುತ್ತೆ, ದೇವರಿಗೆ ನಿವೇದನೆ ಆಗುತ್ತೆ. ಪರಿಶುದ್ಧವಾದ ಪದಾರ್ಥ. ನಮ್ಮ ಲೈಫಲ್ಲಿ ನಡೀತಾ ಇರುವಂಥ ಕೆಟ್ಟ ಘಟನೆಗಳು, ಈ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ಸುಮಧುರವಾದ ಜೀವನ ನಡೆಸೋದಕ್ಕೆ ಬೆಲ್ಲದ ಪಾತ್ರ ತುಂಬಾ ಇರುತ್ತೆ. ನಾವು ಏನಾದರೂ ಒಂದು ಸೆಲೆಬ್ರೇಷನ್ ಮಾಡಬೇಕು ಅಂದರೂ, ಒಂದು ಖುಷಿಯಾದ ವಿಚಾರಗಳನ್ನು ಹಂಚ್ಕೊಳ್ಬೇಕಂದ್ರೂ ನಾವು ಮೊದಲು ತಿನ್ನೋದೇ ಸ್ವೀಟು ಅಲ್ವಾ, ಸಿಹಿಯನ್ನು. ಅದಕ್ಕೋಸ್ಕರ ಈ ರೀತಿ ನೀವು ಸಿಹಿಯಿಂದ ಈ ದಿನ ಒಂದು ಪರಿಹಾರವನ್ನು ತಿಳಿಸ್ತೀನಿ, ಅದನ್ನು ಕೂಡ ನೀವು ಮಾಡ್ಕೊಳ್ಳಿ. ಮೊದಲು ಗಾಜಿನ ಲೋಟವನ್ನು ನೀವು ತಗೊಳ್ಳಿ, ಸ್ವಲ್ಪ ಅರಿಶಿಣವನ್ನು ಹಾಕಿ ಏಳು ಕಾಳುಮೆಣಸು ಹಾಕಬೇಕಾಗುತ್ತೆ. ಈ ಏಳು ಕಾಳುಮೆಣಸು ನಾವು ಹಾಕಿದಾಗ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು, ಕೆಟ್ಟ ದೃಷ್ಟಿ ದೋಷಗಳು, ಈ ಗ್ರಹ ದೋಷಗಳು ಅಂತ ಇರುತ್ತಲ್ವ, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಕೈಯಲ್ಲಿ ಮೊದಲು ನೀವು ಆ ಏಳು ಕಾಳುಮೆಣಸನ್ನು ಇಟ್ಕೊಳ್ಬೇಕು. ಎರಡು ಕೈಗಳಲ್ಲಿ ಇಟ್ಕೊಂಡಿದ್ದೆ ಯಾರು ಸರಿಯಾಗಿ ನಿಮ್ಮ ಮಾತು ಕೇಳ್ತಾ ಇರೋದಿಲ್ಲ, ಎದುರುತ್ತರ ಕೊಡ್ತಾ ಇರ್ತಾರೆ, ಮನೆಯಲ್ಲಿ ಸರಿಯಾಗಿ ಹೊಂದಾಣಿಕೆ ಇರೋದಿಲ್ಲ, ಜಗಳ ಮಾಡ್ತಾ ಇರ್ತಾರೆ. ಮಕ್ಕಳಾಗಿರಬಹುದು, ಗಂಡ ಆಗಿರಬಹುದು ಅಥವಾ ಹೆಂಡತಿ ಆಗಿರಬಹುದು, ಯಾರೇ ಇರಬಹುದು, ಅವ್ರಿಗೆ ನೀವು ದೃಷ್ಟಿ ತೆಗೆಯುವ ರೀತಿಯಲ್ಲೇ ನಿಮ್ಗೆ ಯಾವ ಥರ ತೋಚುತ್ತೋ ಆ ಥರ ತೆಗೆದುಬಿಟ್ಟಿದೆ. ಈ ಅರಿಶಿಣದ ನೀರಲ್ಲಿ ಏಳು ಕಾಳುಮೆಣಸನ್ನು ಹಾಕಬೇಕು. ಹಾಕಿಬಿಟ್ಟಿದೆ. ಇದನ್ನು ನೀವು ಸಮಯ ಅಂತ ಏನೂ ಇಲ್ಲ, ಯಾವ ಸಮಯದಲ್ಲಾದರೂ ಶನಿವಾರದ ದಿನ ಮಾಡ್ಕೊಳ್ಬಹುದು. ಬೆಳಗ್ಗೆಯಿಂದ ರಾತ್ರಿಯ ಒಳಗೆ ಆರಾಮಾಗಿ ಮಾಡ್ಕೊಳ್ಬಹುದು. ಇದು ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳು ಕೂಡ ಹಾಗೂ ನಮಗೆ ಕೆಟ್ಟ ಶಕ್ತಿಗಳ ಪ್ರಭಾವ ಇದ್ದರೂ ಕೂಡ ಅದು ಕೂಡ ಹೋಗುತ್ತೆ. ಎರಡೂ ಕೂಡ ತೆಗೆದುಬಿಟ್ಟು ಚರಂಡಿಗೆ ಈ ನೀರನ್ನು ಚೆಲ್ಲಬೇಕು. ನೀವು ಆ ಕಡೆ ಈ ಕಡೆ ಗಿಡಗಳ ಹತ್ರ ಹಾಕೋದಕ್ಕೆ ಹೋಗಬೇಡಿ. ಈ ಥರ ಮಾಡಿಕೊಂಡು ಅದಾದಮೇಲೆ ನೀವು ಇನ್ನು ಬೆಲ್ಲದ ಪರಿಹಾರ ಅಂತ ಹೇಳಿದೆ. ದಾಸವಾಳದ ಗಿಡ ನಿಮ್ಮ ಮನೆಗಳ ಹತ್ತಿರ ಇದ್ದರೂ ಪರವಾಗಿಲ್ಲ, ಅಥವಾ ನೀವು ಇನ್ನೆಲ್ಲಾದರೂ ಕಾಣಿಸಿದ್ರೂ ಸಾಕು. ಒಂದು ತುಂಡು ಬೆಲ್ಲವನ್ನು ತಗೊಳ್ಳಿ, ಅಥವಾ ಬೆಲ್ಲ ಇಲ್ಲ ಅಂದರೆ ಸ್ವಲ್ಪ ಸಕ್ಕರೆಯನ್ನು ತಗೊಳ್ಳಿ. ತಗೊಂಡಿದ್ದೆ ಒಂದು ಪೇಪರಲ್ಲಿ ಹಾಕ್ಕೊಂಡು ನಿಮ್ಮ ಮನೆ ಹತ್ರನೇ ಇದ್ರೂ ನೀವು ಅಲ್ಲಿ ನಿಂತ್ಕೊಂಡಿದ್ದೆ ನಿಮ್ಮ ಕಷ್ಟ, ಸಮಸ್ಯೆ, ಬಾಧೆ, ಕಣ್ಣೀರು ಏನೇ ಇದ್ದರೂ ಅದೆಲ್ಲ ಹೋಗ್ಲಾಡ್ಸೋದಕ್ಕೆ, ನಮ್ಮ ಮನೆಗೆ ಎಲ್ಲ ರೀತಿಯ ಶುಭ ಕಾರ್ಯಗಳು ನಡೆಯೋದಕ್ಕೆ, ನಾವು ಸೆಲೆಬ್ರೇಷನ್ ಮಾಡೋದಕ್ಕೆ ದುಡ್ಡು ಕಾಸು ಅನ್ನೋದು ಹೊಂದಾಣಿಕೆ ಆಗಬೇಕು. ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು, ಆದಾಯ ಹೆಚ್ಚಾಗಬೇಕು, ಮನೆಯಲ್ಲಿ ಎಲ್ಲರೂ ಅನ್ಯೋನ್ಯವಾಗಿ ಇರಬೇಕು, ಅಭಿವೃದ್ಧಿ ಅನ್ನೋದು ಚೆನ್ನಾಗಾಗಬೇಕು, ಸೊಸೈಟಿಯಲ್ಲಿ ಎಲ್ಲರೂ ನಮ್ಮನ್ನು ಹೊಗಳ್ಬೇಕು. ತುಂಬ ಜನಕ್ಕೆ ಆಸೆ ಇರುತ್ತೆ ನಮ್ಮದೇ ಆದಂಥ ಗೌರವ ಘನತೆ ನಮಗೆ ಬರಬೇಕು ಅಂತಂದ್ಬಿಟ್ಟು ಕೇಳಿಕೊಂಡು ನಿಮ್ಮ ಮಕ್ಕಳ ಒಂದು ಕಷ್ಟ ಇರಬಹುದು, ನಿಮ್ಮದೇ ಕಷ್ಟ ಇರಬಹುದು, ಸಮಸ್ಯೆ ಇರಬಹುದು, ದುಡ್ಡು ಕಾಸು, ಮದುವೆ ವಿಳಂಬ, ಮಕ್ಕಳಾಗ್ತಾ ಇಲ್ಲ, ಏನೇ ಸಮಸ್ಯೆ ಇರಬಹುದು, ಪಟ್ ಅಂತ ನಿಮಗೆ ಅದರಿಂದ ರಿಸಲ್ಟ್ ಬರುತ್ತೆ. ಕೈಯಲ್ಲಿ ತುಂಡು ಬೆಲ್ಲ ಇಟ್ಕೊಂಡಿರ್ತೀರ, ಕೇಳಿಕೊಂಡು ನೀವು ಆ ಗಿಡದ ಹತ್ತಿರ ನಿಂತ್ಕೊಂಡು ಓಂ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ, ಓಂ ಸುಬ್ರಹ್ಮಣ್ಯ ಸ್ವಾಮಿಯೇ ನಮಃ ಅಂತ ಹೇಳ್ಕೊಳ್ಬೇಕು. ಎಷ್ಟು ಸಾರಿ ಆದರೂ ನೀವು ಹೇಳ್ಕೊಳ್ಳಿ. ಆ ಬೆಲ್ಲವನ್ನು ಅದ್ರ ಹತ್ರ ಅಂದರೆ ಆ ಗಿಡದ ಹತ್ರ ಬುಡದ ಹತ್ರ ಹಾಕಿಬಿಟ್ಟು ಸೀದಾ ಬಂದು ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಳ್ಳಿ. ಅಥವಾ ಸಕ್ಕರೆ ತಗೊಂಡೋಗಿದ್ರೆ ನೀವು ಸಕ್ಕರೆಯನ್ನೇ ಹಾಕಿ. ಈ ಥರ ಹಾಕಿದಾಗ ನಿಮಗೆ ಅಲ್ಲಿರುವಂಥ ಚಿಕ್ಕ ಚಿಕ್ಕ ಕ್ರಿಮಿಕೀಟಗಳು ತಿಂದ್ಕೊಂಡು ಹೋದಾಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.